ಲೋಕದಲ್ಲೂ ಕೂಡ ಇವುಗಳು ಬಲು ಉಪಯೋಗಕಾರಿ. ತಮ್ಮ ದೇಹವನ್ನು ಸ್ವಚ್ಛಗೊಳಿಸಿಕೊಳ್ಳಲು ಪಕ್ಷಿಗಳು ತಮ್ಮ ಮೈಮೇಲೆ ಇವುಗಳನ್ನು ಬಿಟ್ಟುಕೊಳ್ಳುವುದು ಅಚ್ಚರಿಯೇ ಸರಿ. ಹೀಗೆ ಗೂಡು ಕಟ್ಕೊಂಡು ಬದುಕು ನಡೆಸುವ ಕೆಂಜಿಗಗಳನ್ನು ಕಂಡರೆ ಜನ ಅಂಜುವುದು ನಿಜವೇ. ಆದರೆ ನಮಗೆ ತಿಳಿಯಬೇಕಾದ ವಿಷಯ ಎಂದರೆ ಕೆಂಜಿಗಗಳು ಪರಿಸರ ಸಮತೋಲನ ಕಾಯ್ದುಕೊಳ್ಳಲು ಇರಬೇಕಾದ ಅತೀ ಅವಶ್ಯಕ ಜೀವಿಗಳು.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಸಾಂಪ್ರದಾಯಿಕ ಪುಷ್ಪ ಕೃಷಿ ಅಂತಂದರೆ ವಿವಿಧ ಜಾತಿಯ ಬಿಡಿ ಹೂಗಳನ್ನು ಮನೆಯ ದಿನನಿತ್ಯದ ಬಳಕೆಗೆ ಜೊತೆಗೆ ಅಲಂಕಾರಕ್ಕಾಗಿ ಮನೆಯ ಸುತ್ತಮುತ್ತಲಿನ ಜಾಗ ಹಾಗೆ ಸಣ್ಣ ಪ್ರಮಾಣದಲ್ಲಿ ಸ್ಥಳೀಯ ಮಾರುಕಟ್ಟೆಗೆ ಬೆಳೆಯುವಂಥದ್ದಾಗಿರುತ್ತೆ. ಆದರೆ ವಾಣಿಜ್ಯ ಪುಷ್ಪ ಕೃಷಿ ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆಗೆ ಅನುಗುಣವಾಗಿ ಕತ್ತರಿಸುವ ಹೂಗಳನ್ನು ಆಧುನಿಕ ಬೇಸಾಯ ಪದ್ಧತಿಗಳನ್ನು ಅಳವಡಿಸಿಕೊಂಡು ಹೆಚ್ಚು ವಿಸ್ತೀರ್ಣದಲ್ಲಿ ಬೆಳೆಯತಕ್ಕಂಥದ್ದಾಗಿರುತ್ತೆ. ಪುಷ್ಪಗಳಿಗೆ ಬೇಡಿಕೆ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವಾರ್ಷಿಕವಾಗಿ ನಾವು ಗಮನಿಸೋದಾದರೆ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬೇಡಿಕೆ ಹೆಚ್ಚುತ್ತಾ ಇದೆ. ಭಾರತದಲ್ಲಿ ವಿವಿಧ ಪುಷ್ಪಗಳನ್ನು ಸುಮಾರು ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗ್ತಾ ಇದ್ದು, ಕರ್ನಾಟಕವು ಪುಷ್ಪ ಕೃಷಿಯಲ್ಲಿ ದೇಶದಲ್ಲಿಯೇ ಮೊದಲನೇ ಸ್ಥಾನದಲ್ಲಿದೆ. ವಿವಿಧ ಜಾತಿಯ ಪುಷ್ಪಗಳನ್ನು ಹೊರಾಂಗಣದಲ್ಲಿ ಮತ್ತು ಹಸಿರು ಮನೆಗಳಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ರೈತ ಬಾಂಧವರು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ನಮ್ಮ ಸ್ಥಳೀಯ ವಾತಾವರಣವನ್ನು ಅನುಸರಿಸಿ ಮುಖ್ಯವಾಗಿ ಎರಡು ಬಗೆಯಲ್ಲಿ ಹೂವುಗಳನ್ನು ಹೊರಾಂಗಣದಲ್ಲಿ ಅಂದರೆ ಸೂರ್ಯನ ರಶ್ಮಿಯನ್ನು ಉಪಯೋಗಿಸಿಕೊಂಡು ಬಿಡಿ ಹೂವು ಮತ್ತು ಕತ್ತರಿಸದ ಹೂಗಳನ್ನು ಬೆಳೆಯತಕ್ಕಂಥ ರೈತ ಬಾಂಧವರಿದ್ದಾರೆ.
ಬಿಡಿ ಹೂಗಳಲ್ಲಿ ಮುಖ್ಯವಾಗಿ ಮಲ್ಲಿಗೆ, ಕನಕಾಂಬರ, ಸೇವಂತಿಗೆ, ಆಸ್ಟರು ಈ ರೀತಿಯಾದಂತಹ ಹೂಗಳನ್ನು ನಾವು ಹೊರಾಂಗಣದಲ್ಲಿ ಬೆಳಿಬಹುದು. ಹಾಗೆ ಕತ್ತರಿಸಿದ ಹೂಗಳಿಗಾಗಿ ಹೊರಾಂಗಣದಲ್ಲಿ ಮುಖ್ಯವಾಗಿ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇರತಕ್ಕಂಥ ಗ್ಲಾಡಿಯೋಲಿಸಿಸ್, ಸುಗಂಧರಾಜ ಹೂವು, ಗುಲಾಬಿ ಹೂಗಳನ್ನು ನಾವು ಹೊರಾಂಗಣದಲ್ಲೂ ಬೆಳೆದು ಲಾಭವನ್ನು ಗಳಿಸಬಹುದಾಗಿರುತ್ತೆ. ಆದರೆ ಕತ್ತರಿಸಿದ ಹೂಗಳಿಗೆ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗಿರೋದ್ರಿಂದ ಅದರ ಆಧಾರದ ಮೇಲೆ ಕಡಿಮೆ ಹಾಗೂ ಮಧ್ಯಮ ಖರ್ಚಿನ ಹಸಿರು ಮನೆಗಳನ್ನು ನಮ್ಮ ರೈತ ಬಾಂಧವರು ನಿರ್ಮಿಸಿಕೊಂಡು ಹೂವಿನ ಗಿಡಗಳಿಗೆ ಬೇಕಾದಂತಹ ಸೂಕ್ತವಾದಂತಹ ವಾತಾವರಣ ಕಲ್ಪಿಸಿಕೊಂಡು ಗುಲಾಬಿ, ಜರ್ಬೆರಾ, ಕಾರ್ನೇಷನ್ನು, ಆ್ಯಂಥೋರಿಯಮ್ಮು, ಆರ್ಕಿಡ್ ಈ ಒಂದು ಜಾತಿಯ ಹೂಗಳನ್ನು ಬೆಳಿಬಹುದಾಗಿರುತ್ತೆ. ಮಲ್ಲಿಗೆಯಲ್ಲಿ ಹಲವಾರು ಜಾತಿಗಳಿದ್ದು ಈ ಪ್ರದೇಶಕ್ಕೆ ಸೂಕ್ತವಾಗಿ ಬರತಕ್ಕಂಥ ಪ್ರಭೇದಗಳು ಅಂತಂದರೆ ಕಾಕಡ ಮಲ್ಲಿಗೆ, ದುಂಡು ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ ಬಹಳ ಮುಖ್ಯವಾದಂತಹ ತಳಿಗಳಾಗಿರುತ್ತವೆ. ಮಲ್ಲಿಗೆ ಒಂದು ಬಹುವಾರ್ಷಿಕ ಬೆಳೆಯಾಗಿದ್ದು ಗಿಡ ನೆಟ್ಟಂತಹ ಒಂದು ವರ್ಷದ ನಂತರ ಇಳುವರಿ ಪ್ರಾರಂಭವಾಗಿ ಹದಿನೈದು ವರ್ಷದವರೆಗೆ ಆರ್ಥಿಕ ಇಳುವರಿಯನ್ನ ಈ ಒಂದು ಮಲ್ಲಿಗೆ ಕೊಡಬಲ್ಲದು. ಆರ್ಥಿಕ ದೃಷ್ಟಿಯಿಂದ ರೈತರು ಅವರಲ್ಲಿ ದೊರೆಯತಕ್ಕಂಥ ಸಂಪನ್ಮೂಲಗಳನ್ನು ಆಧರಿಸಿಕೊಂಡು ಅರ್ಧ ಎಕರೆಯಿಂದ ಒಂದು ಎಕರೆ ಪ್ರದೇಶದಲ್ಲಿ ಗಿಡಗಳನ್ನು ನೆಟ್ಟು ಆದಾಯವನ್ನು ಪಡಿಬಹುದಾಗಿರುತ್ತೆ. ಪ್ರತಿ ಎಕರೆಗೆ ಮೂರಿಂದ ನಾಲ್ಕು ಟನ್ಗಳಷ್ಟು ಇಳುವರಿಯನ್ನ ಪಡೆಯೋದಕ್ಕೆ ಸಾಧ್ಯವಿರುತ್ತೆ. ಇನ್ನು ಕೆಲವು ರೈತ ಬಾಂಧವರು ಕನಕಾಂಬರವನ್ನ ಒಂದು ವಾರ್ಷಿಕ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಬಿಡಿ ಹೂಗಳಿಗಾಗಿ ಈ ಒಂದು ಬೆಳೆಯನ್ನ ಬೆಳಿಬಹುದಾಗಿರುತ್ತೆ. ತಂಪಾದ ತಿಂಗಳುಗಳಲ್ಲಿ ಚೆನ್ನಾಗಿ ಹೂವನ್ನ ಕೊಡುತ್ತೆ. ಈ ಹೂವಿನ ಮುಖ್ಯ ತಳಿಗಳು ಅಂತಂದ್ರೆ ಸೌಂದರ್ಯ, ಹಳದಿ, ಕೇಸರಿ ಇತ್ಯಾದಿ ಹೂಗಳ ತಳಿಗಳನ್ನ ನಾವು ಕಾಣಬಹುದಾಗಿರುತ್ತೆ. ಸೌಂದರ್ಯ ತಳಿ ಬೇರು ಕೊಳೆ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿದ್ದು ಹೆಚ್ಚು ಬೇಡಿಕೆ ಇರತಕ್ಕಂಥ ತಳಿಯಾಗಿರುತ್ತೆ. ಈ ಬೆಳೆಯನ್ನ ಸಸಿಗಳ ಕಾಂಡದ ತುಂಡು ಮತ್ತು ಬೀಜಗಳನ್ನು ಬಳಸಿ ಸಸ್ಯಾಭಿವೃದ್ಧಿಯನ್ನ ನಾವು ಮಾಡಬಹುದು. ಪ್ರತಿ ಎಕರೆಗೆ ಸುಮಾರು ಹತ್ತರಿಂದ ಹನ್ನೊಂದು ಸಾವಿರ ಗಿಡಗಳು ಬೇಕಾಗುತ್ತವೆ. ಇಳುವರಿ ಸುಮಾರು ಎರಡು ಟನ್ಗಳು. ಎರಡನೆಯದಾಗಿ ಸೇವಂತಿಗೆ ನಮ್ಮ ರಾಜ್ಯದ ಪ್ರಮುಖವಾದಂತಹ ಒಂದು ವಾಣಿಜ್ಯ ಬೆಳೆ. ಸೇವಂತಿಗೆಯನ್ನು ಮೃದುಕಾಂಡದ ತುಂಡುಗಳನ್ನು ಹಾಗೆ ಕಂದುಗಳನ್ನು ಉಪಯೋಗಿಸಿಕೊಂಡು ಕೃಷಿಯನ್ನ ಮಾಡಬಹುದಾಗಿರುತ್ತೆ. ಒಂದು ಎಕರೆಗೆ ಐವತ್ತು ಸಾವಿರ ಕಂದುಗಳು ಅಥವಾ ಕಾಂಡದ ತುಂಡುಗಳ ಅವಶ್ಯಕತೆ ಇದ್ದು ಎಕರೆಗೆ ನಾಲ್ಕರಿಂದ ಆರು ಸಾವಿರ ಕೆಜಿಗಳಷ್ಟು ಇಳುವರಿ ಹೂಗಳನ್ನು ನಾವು ನಿರೀಕ್ಷಿಸಬಹುದಾಗಿರುತ್ತೆ. ಈ ಬಗ್ಗೆ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ತಮ್ಮ ಸಮೀಪದ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದಾಗಿರುತ್ತೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ನವೋದ್ಯಮಗಳಿಗೆ ಮತ್ತು ಕೃಷಿ ಬಂಡವಾಳ ಹೂಡಿಕೆದಾರರನ್ನು ಸಮಾಗಮ ಮಾಡಲು ಇತ್ತೀಚೆಗೆ ತನ್ನ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಸಮಾವೇಶದಲ್ಲಿ ಮಾತನಾಡಿದ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಎಸ್ ವಿ ಸುರೇಶ್ ಅವರು, ಕೃಷಿಯಲ್ಲಿ ನವೋದ್ಯಮಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ನವೋದ್ಯಮಗಳು ಮತ್ತು ಕೃಷಿಯಲ್ಲಿ ಬಂಡವಾಳ ಹೂಡುವ ಹೂಡಿಕೆದಾರರ ಮುಖಾಮುಖಿ ಭೇಟಿಗೆ ಅವಕಾಶ ಕಲ್ಪಿಸುವುದು ಈ ಸಮಾವೇಶದ ಮುಖ್ಯ ಉದ್ದೇಶವಾಗಿತ್ತು. ಇದು ಸಮಾರಂಭವಷ್ಟೇ, ಇಂತಹ ಸಮಾವೇಶಗಳು ಇನ್ನು ಮುಂದೆ ನಿರಂತರವಾಗಿ ನಡೆಯುತ್ತಿರುತ್ತವೆ ಎಂದರು.
The first thing, let me congratulate our incubation center for organizing this uh, investors meet, which was a long pending issue with me. Since one year we were discussing and I was uh, behind them to organize this program so that the startups get benefited out of this investors meet. We are not sure how many ideas will be promoted, or we I am also not clear whether all of them may be accepted or rejected. It's not an issue for me. Whether it is accepted or rejected, it's nothing, a demoralizing effect, but it is just opening of a route map for all of us. How I have to in, how I have to improve as an incubatee, and then the investors may put forth their ideas for the incubatees, how it can be marketed later. So that is what the ultimate goal of today's program. Most of the startups in agriculture, they are coming up with the artificial intelligence or I O T based, but unfortunately there is a low digital literacy with the clients with whom we are working. That low digital literacy is making difficult for the agri startups to promote their business with the farming community. The technologies are the, are the products which may be helpful to nearly which constitute about eighty-five percent of the farming community. There is a huge opportunity for us, provided if you slightly change your ideas. Now you are thinking of making it applicable for the big farmers where they can afford it, but unfortunately the marginal and small farmers who constitute the major chunk in farming community needs these kinds of startups, but unfortunately because of the cost, for cost and also the low literacy rate with the digital technologies, the people are declined of an opportunity of making use of it. So we have a big opportunity in farming sector where we can also work with this. And this uh, digital based, most of them digital based, but we are not looking for the other sec- sector called the secondary agriculture.
There is a huge scope for secondary agriculture where the products in the field of processing and value addition, along with the branding and marketing also, there is a huge opportunity for all of us. But most of them are looking for the enhancement of the production. Now, no more we are talking about the production. It is the productivity that we are catching up. But we have already achieved the self-sufficiency, self-sufficiency in food grain production. But along with food security, the next aspect for the, uh, for the citizens of this country is the nutritional security, which we need to enhance it and see that this nutritional security is achieved in near future also. So in this direction, you kindly look for it. And the another suggestion what I would like to offer to my incubation center is, today while you are going back from this meet, kindly announce the next investors meet for all these people. You tell them that another maybe three months later, we will have one more investors meet, because these are the learning process here. We are not coming here for always pitching my ideas before the people, but at least after the interaction with the different people, even after this meet, let them have an interaction with each other and find out if something is good for them. And maybe let them refine their ideas, come back in another three months. You make it as a regular program of incubation center, once in three months. You have to notify the dates for conducting this investors meet, and you need not have to worry about the collaborators, sponsors, anything, anything for conducting this meet. The university is ready to host once in three months this investors meet. It's not that the product that you need to invest or the pitch for the investors now. If there is some idea that can also be pitched. Let them find out the mentor here. Let them also find out the investors even to start that startup. It's not necessarily that only after getting the product you have to find out the investors, because even nurturing that idea is also very important for all of us. So kindly you place that idea also before the people. If you have something that you in your mind that you want to find out, or if you want to come out with a, some product in the later stages, even that idea can also be pitched, and if somebody is interested, let them pick it up and mentor them and also provide the investment for them to come out or work on the idea. Or sometimes it may fail. It's an investment. That's why we say that it is an investment on the idea itself, and find out whether it is feasible to come out with a product. So that is what I am interested in it. So kindly make it at least four investors meet in a year, once in three months, and the date should also be notified in consultation with everybody, so that the people can, uh, uh, well in advance they will get prepared for it. And also you publicize in outside this, uh, campus also, so that the rest of the people will also be benefited. So university is very keen in promoting these agri startups.
And also the Agri Incubation Center, now we have already thirty-three are incubated, I believe.
seventy-seven total, now forty-five are there.
forty-five. forty-five are incubated right in the, in the Agricultural University, and now we are trying to expand it. At least minimum hundred incubators has to be provided the required logistics and other infrastructure facilities in the university, for which we are, uh, trying to get funding from outside. And if it materializes, probably in another one year, we will, uh, we are sure that we can get around hundred incubators in the campus. So with this, I congratulate our, uh, the incubation center and also the other collaborators and sponsors for this program.
ಈಗಾಗಲೇ ಸ್ಥಾಪಿತವಾಗಿರುವ ಕೃಷಿ ಇನ್ಕ್ಯುಬೇಷನ್ ಸೆಂಟರ್ ಅಡಿಯಲ್ಲಿ ಹಲವಾರು ಸ್ಟಾರ್ಟ್ಅಪ್ಗಳು ಕೆಲಸ ಮಾಡುತ್ತಿವೆ. ಸೆಕೆಂಡರಿ ನಿರ್ದೇಶನಾಲಯದಲ್ಲಿ ಬಂಡವಾಳ ಹೂಡಿಕೆಗೆ ಹಲವಾರು ಅವಕಾಶಗಳಿವೆ ಎಂದು ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ನಾರಾಯಣಸ್ವಾಮಿ ತಿಳಿಸಿದರು.
And also the startups in these sectors, initially they too have struggled. They too have struggled and they have crossed all these struggles and they have sustained because of their persistent efforts. But in agriculture, the efforts, see, eh, the, uh, I mean, to promote the startups in agriculture is very, very meager, and the people, they are reluctant to, I mean, invest in agriculture. They are reluctant to invest in agriculture because agriculture is a very complex process, and it is not only, I mean, affected by several uh, the man-made factors, even the, the, the natural phenomena, they, I mean, determine the, the productivity and the quality of the, I mean, the agriculture produce. Therefore, in this occasion, I request all the promoters and also the investors, investors to look into the agriculture sector, because this is the biggest, oldest and the highly required the sector for investment. So I request all of you to consider the, the sector which can sustain forever is the agriculture sector.
ವಿಶ್ವವಿದ್ಯಾನಿಲಯದಲ್ಲಿರುವ ಕೃಷಿ ನವೋನ್ನತ ಕೇಂದ್ರದ ಸಂಯೋಜಕಿ ವೀಣಾ ಎಸ್ ಅನಿಲ್ ಇದೇ ಸಂದರ್ಭದಲ್ಲಿ ಮಾತನಾಡಿ, ಕೇಂದ್ರದ ಚಟುವಟಿಕೆಗಳು ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು ಮತ್ತು ಎಫ್ಪಿಒಗಳಿಗೆ ಸ್ಟಾರ್ಟ್ಅಪ್ಗಳು ಕೆಲಸ ಮಾಡುತ್ತಿರುವ ಬಗ್ಗೆ ತಿಳಿಸಿದರು.
The Agri Innovation Center was started in the university in twenty seventeen, uh, and we started physical incubation of agri startups and also collaboration with various other ecosystem partners, uh, from that time. We got BIRAC D B T funding in twenty twenty-one, and this allowed us to establish state-of-the-art facility, uh, which all of you are welcome to visit the Nodal Center of Agri Innovation Center, where laboratories and various other, uh, things were established, tissue culture laboratories and other facilities for agri startups was established in twenty twenty-two. We also got the Uh, Startup India Seed Fund from the Government of India, which is a fund that is given to startups.
ವಿಶ್ವವಿದ್ಯಾನಿಲಯ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕೆಲಸ ಮಾಡುತ್ತಿರುವ Centre for Innovation Development of Smart Agriculture ಸಿಡ್ಸಾ ಯೋಜನೆಯಡಿ ಸ್ಥಾಪಿತವಾಗಿರುವ ಐದು ಪ್ರಯೋಗಾಲಯಗಳ ಕಾರ್ಯವೈಖರಿಯ ಕುರಿತು ಜ್ಞಾನೇಶ್ ಅವರು ತಿಳಿಸಿದರು.
ಸೊ ಸಿಟ್ಸಾ ಅಂತ ಒಂದು ಪ್ರಾಜೆಕ್ಟು, ಇದು ಕೊಲಾಬ್ರೇಷನ್ ಬಿಟ್ವೀನ್ ಎಕ್ಸೋಗೋನ್ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ. ಇದು ಎಸ್ಟಾಬ್ಲಿಷ್ ಆಗಿರೋದು U S G K K ಬ್ಯಾಂಗ್ಳೂರಲ್ಲಿ. ಸೊ ಈ ಸಿಟ್ಸಾ ಅಂದರೆ Centre for Innovation Development of Smart Agriculture ಅಂತ. ಸೊ ಈ ಸಿಟ್ಸಾ ಪ್ರಾಜೆಕ್ಟಲ್ಲಿ ನಾವು ಫೈವ್ ಲ್ಯಾಬ್ಸ್ನ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಸೊ ಫಸ್ಟ್ ಲ್ಯಾಬ್ ಬಂದು agri automation lab, agriculture drone lab, F E D M lab, farm equipment design and manufacturing lab and advance agronomy lab ಮತ್ತು ಪ್ರಿಸಿಷನ್ ಅಗ್ರಿಕಲ್ಚರ್ ಲ್ಯಾಬ್ ಅಂತ. ಸೊ ಡಿಫ್ರೆಂಟ್ ಲ್ಯಾಬಲ್ಲಿ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಇದೆ. ಸೊ ಅಗ್ರಿ ಆಟೋಮೇಷನ್ ಲ್ಯಾಬಲ್ಲಿ ಬಂದರೆ agri semi autonomous tractor, that is auto steering tractor ಇದೆ, ಮತ್ತು ಅದು ಅಟ್ಯಾಚ್ ವಿತ್ ಫರ್ಟಿಲೈಸರ್ ಬ್ರಾಡ್ಕಾಸ್ಟರು ಮತ್ತು ಬೂಮ್ ಸ್ಪ್ರೇಯರ್ಸ್. ಸೊ ಈ ಎರಡು instrument V R T variable rate technology ಮೇಲೆ ವರ್ಕಿಂಗ್ ಆಗುತ್ತೆ. ಮತ್ತು ಡೆಪ್ತ್ ಕಂಟ್ರೋಲಿಂಗ್ ಮಾನಿಟರ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇದೆ, ಮತ್ತು R T K base station ಸರ್ವೆಗೆ ಏನು ಯೂಸ್ ಮಾಡ್ತೀವಿ ಅದು ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಕೃಷಿ ವಿಜ್ಞಾನಿಗಳು, ತಂತ್ರಜ್ಞರು, ಅಧಿಕಾರಿಗಳು, ನವೋದ್ಯಮಗಳು ಮತ್ತು ಬಂಡವಾಳ ಹೂಡಿಕೆದಾರರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ದಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇನ್ವೆಸ್ಟರ್ಸ್ ಮೀಟ್ ಅಂದರೆ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ಏರ್ಪಡಿಸಿದೆ. ಇದರಲ್ಲಿ ಬಹಳ ಪ್ರಮುಖವಾದಂಥದ್ದು ಅಂದರೆ ಈಗೆಲ್ಲ ತಮಗೆ ಗೊತ್ತಿದೆ, ಕೃಷಿಯಲ್ಲಿ ನವೋದ್ಯಮಗಳು ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಕೃಷಿಯಲ್ಲಿ ಹಲವಾರು ಆವಿಷ್ಕಾರಗಳನ್ನು ಮಾಡ್ತಾ ಇರುವಂಥ ಈ ನವೋದ್ಯಮಗಳು ಅದನ್ನು ಕೃಷಿಯಲ್ಲಿ ಕೃಷಿಯನ್ನು ಕೃಷಿ ಚಟುವಟಿಕೆಯನ್ನು ಲಾಭದಾಯಕವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇಟ್ಟುಕೊಂಡು ಬರ್ತಾ ಇರುವಂಥ ಈ ನವೋದ್ಯಮಗಳಲ್ಲಿ ಹಲವಾರು ಜನರ ಹಲವಾರು ಐಡಿಯಾಗಳನ್ನು ನಾವು ಈ ದಿನ ಇಲ್ಲಿ ಮಂಡಿಸ್ತಾ ಇದ್ದೀವಿ. ಅಂದರೆ ಈಗಾಗಲೇ ಏನು ಕೃಷಿಕರೇ ನವೋದ್ಯಮಿಗಳಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮ ಇವತ್ತಿನ ದಿನ ಈ ಹಲವಾರು ನವೋದ್ಯಮಗಳನ್ನು ಪ್ರಾರಂಭ ಮಾಡಿರೋರು ಬಂದಿದ್ದಾರೆ. ಅವರು ತಮ್ಮ ಈ ತಮಗೆ ಬಂದಿರುವಂಥ ಐಡಿಯಾಸನ್ನು ಇವತ್ತು ಇನ್ವೆಸ್ಟರ್ಸ್ ಮುಂದೆ ಮಂಡಿಸಲಿದ್ದಾರೆ. ಮತ್ತು ಅವರು ತಯಾರು ಮಾಡಿರುವಂಥ ಪ್ರಾಡಕ್ಟ್ಗಳನ್ನು, ವಸ್ತುಗಳನ್ನು ಸಹ ಇವತ್ತು ಬಂಡವಾಳ ಹೂಡಿಕೆದಾರರ ಮಧ್ಯೆ ಅದನ್ನು ಮಂಡಿಸ್ತಾ ಇದ್ದಾರೆ. ಇವ ಇವತ್ತಿನ ದಿನ ಈ ಏನು ಐಡಿಯಾಸನ್ನು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ಹೂಡಿಕೆದಾರರು ಯಾವ ಐಡಿಯಾಸನ್ನು ಮತ್ತೆ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಲಿಕ್ಕೆ ಮೆಂಟರ್ಶಿಪ್ಪನ್ನು ಮತ್ತೆ ಇನ್ವೆಸ್ಟ್ಮೆಂಟನ್ನು ಈ ಒಂದು ಸಮಾವೇಶದಲ್ಲಿ ನಾವು ಅರೇಂಜ್ ಮಾಡಿಕೊಡ್ತಾ ಇದ್ದೀವಿ. ಇದರಿಂದ ಈ ನವೋದ್ಯಮಗಳಲ್ಲಿ ಬಹಳ ಹೆಚ್ಚಿನ ಪಾತ್ರವನ್ನು ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಇವತ್ತಿನ ಒಂದು ಈ ಸಮಾವೇಶದಲ್ಲಿ ನಾವು ನಿರ್ಣಯ ಮಾಡಿರೋ ರೀತಿ ಇನ್ನು ಮೇಲೆ ಪ್ರತಿ ಮೂರು ತಿಂಗಳಿಗೆ ಒಂದು ಬಾರಿ ಈ ಇನ್ವೆಸ್ಟರ್ಸ್ ಮೀಟ್ ಅಂಡ ಅಂದರೆ ಬಂಡವಾಳ ಹೂಡಿಕೆದಾರರ ಸಮಾವೇಶವನ್ನು ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪ್ರತಿದಿನ ತಮ್ಮಲ್ಲಿ ಬರ್ತಾ ಇರುವಂಥ ಹೊಸ ಹೊಸ ಐಡಿಯಾಗಳನ್ನು ಮತ್ತೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ಪ್ರಾಡಕ್ಟ್ಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಜೊತೆಗೆ ಈಗಾಗಲೇ ನಿಮಗೆ ಗೊತ್ತಿದೆ, ಕೃಷಿ ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದೆ. ಈ ಸವಾಲುಗಳಲ್ಲಿ ಬಹಳ ಮುಖ್ಯವಾಗಿ ಈ ನವೋದ್ಯಮಗಳನ್ನು ಉತ್ತೇಜಿಸೋದಿಕ್ಕೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದೇನು ಅಂದರೆ, ಕೃಷಿ ಇವತ್ತು ಬಹಳ ಲ್ಯಾಂಡ್ ಹೋಲ್ಡಿಂಗ್ ಅಂದರೆ ಅವರ ಭೂ ಹಿಡುವಳಿ ಬಹಳ ಕಡಿಮೆ ಮಟ್ಟದಲ್ಲಿದೆ. ಶೇಕಡ ಎಂಬತ್ತು ಪರ್ಸೆಂಟ್ ಶೇಕಡ ಎಂಬತ್ತರಷ್ಟು ರೈತ ವರ್ಗದವರು ಸಣ್ಣ ಮತ್ತು ಅತಿ ಸಣ್ಣ ರೈತ ರೈತರಾಗಿರ್ತಾರೆ. ಅವರಿಗೆ ಈ ರೀತಿಯಾದಂಥ ತಂತ್ರಜ್ಞಾನಗಳನ್ನು ಮತ್ತು ವಸ್ತುಗಳನ್ನು ಕೃಷಿಯಲ್ಲಿ ಬಳಸೋದು ಹೆಚ್ಚು ಬಂಡವಾಳವನ್ನು ಆಕರ್ಷಿಸುತ್ತೆ. ಅಂಥ ಸಮಯದಲ್ಲಿ ಅದರ ಅಳವಡಿಕೆ ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ಮತ್ತೆ ಕೃಷಿಯಲ್ಲಿ ಇವತ್ತಿನ ದಿನ ಕೃಷಿ ಕೂಲಿ ಕಾರ್ಮಿಕರ ಲಭ್ಯತೆ ಬಹಳ ಕಡಿಮೆ ಆಗ್ತಾ ಇರೋದ್ರಿಂದ ಕೃಷಿ ಚಟುವಟಿಕೆಗಳನ್ನು ಸರಿಯಾದ ಸಮಯದಲ್ಲಿ ಮಾಡ್ಲಿಕ್ಕಾಗದೆ ರೈತರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಕೃಷಿಗೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತೆ I O T based ತಂತ್ರಜ್ಞಾನಗಳನ್ನು ಕೊಡೋದ್ರಲ್ಲಿ ಈ ಏನು ಲೋ ಡಿಜಿಟಲ್ ಲಿಟ್ರಸಿ ರೇಟ್ ಇದೆ ರೈತರಲ್ಲಿ, ಅಂದರೆ ಕಡಿಮೆ ಕಡಿಮೆ ಡಿಜಿಟಲ್ ತಂತ್ರಜ್ಞಾನಗಳ ಬಗ್ಗೆ ಅರಿವಿದೆ, ಅದನ್ನು ಮೂಡಿಸುವಂಥ ಪ್ರಯತ್ನವನ್ನು ಸಹ ಕೃಷಿ ವಿಶ್ವವಿದ್ಯಾನಿಲಯ ಈ ಸಂದರ್ಭದಲ್ಲಿ ಇನ್ನು ಮುಂದೆ ಹೆಚ್ಚು ಹೆಚ್ಚು ಮಾಡುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಹೆಚ್ಚು ಯಶಸ್ವಿಯಾಗಲಿ, ಹಲವಾರು ಬಂಡವಾಳ ಹೂಡಿಕೆದಾರರನ್ನು ಆಕರ್ಷಿಸಲಿ, ಮತ್ತೆ ಹೊಸ ಹೊಸ ತಂತ್ರಜ್ಞಾನಗಳನ್ನು, ಹೊಸ ಹೊಸ ಸ್ಟಾರ್ಟಪ್ಗಳನ್ನು, ನವೋದ್ಯಮಗಳನ್ನು ತಂದು ಇನ್ನು ಮುಂದೆ ಮಂಡಿಸುವಂಥ ನಿಟ್ಟಿನಲ್ಲಿ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ನಡೆಸುವಂಥ ಈ ಒಂದು ಬಂಡವಾಳ ಹೂಡಿಕೆದಾರರ ಸಮಾವೇಶ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಕ್ರಾಂತಿಯನ್ನು ಮಾಡಬಹುದು ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದಿನ ದಿನಗಳಲ್ಲಿ ನಡೆಯುವಂಥ ಈ ಬಂಡವಾಳ ಹೂಡಿಕೆದಾರರಿಗೆ ಹೂಡಿಕೆದಾರರ ಸಮಾವೇಶಕ್ಕೆ ಹೆಚ್ಚು ಹೆಚ್ಚು ಜನ ಜನಗಳನ್ನು ಆಕರ್ಷಿಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ನಮ್ಮಲ್ಲಿ ನಲವತ್ತೈದು ಜನ ನವೋದ್ಯಮಿಗಳು, ಸ್ಟಾರ್ಟಪ್ಗಳು ಬೇರೆ ಬೇರೆ ರೀತಿಯಾದ ಥಿಮ್ಯಾಟಿಕ್ ಏರಿಯಾಸಲ್ಲಿ ಕೆಲಸ ಮಾಡ್ತಾ ಇದೆ. Precision agriculture, deep technologies, gene editing, ಮತ್ತು food value addition, secondary agriculture, ಮತ್ತು ವೇಸ್ಟ್ ಟು ವೆಲ್ತ್ ಕಾನ್ಸೆಪ್ಟ್, ಇಂಥದ್ದೆಲ್ಲ ಏರಿಯಾಸಲ್ಲಿ ನಮ್ಮ ಸ್ಟಾರ್ಟಪ್ಸ್ಗಳು ಕೆಲಸ ಮಾಡ್ತಾ ಇದೆ. ಮತ್ತು ನಾವು ನಮ್ಮದು ಸ ಎಪ್ಪತ್ತೆರ ಎಪ್ಪತ್ತೇಳು ಸ್ಟಾರ್ಟಪ್ಗಳಿಗೆ ಸೋಫಾರ್ ನಾವು ಫೆಸಿಲಿಟೇಷನ್ ಹೆಲ್ಪ್ ಮಾಡಿದ್ದೀವಿ ಹಾಗೂ ಮೂವತ್ತೈದು ಸ್ಟಾರ್ಟಪ್ ವಿಮೆನ್ ಲೆಡ್ ಫೌಂಡರ್ಸ್ ಸ್ಟಾರ್ಟಪ್ಗಳಿಗೆ ಹೆಲ್ಪ್ ಮಾಡಿದ್ದೀವಿ. ನಾವು ಸ್ಟೂಡೆಂಟ್ ಸ್ಟೂಡೆಂಟ್ ಸ್ಟಾರ್ಟಪ್ ಇನೋವೇಷನ್ಸ್ಗಳಿಗೂ ಎಂಕರೇಜ್ ಮಾಡ್ತೀವಿ ಹಾಗೂ ವೇರಿಯಸ್ ವೇಸ್. ಮತ್ತು ಎಫ್ ಪಿ ಒಗಳಿಗೆ ನಮ್ಮದು ತುಂಬ ಸುಮಾರು programs Karnataka State Department of Agriculture ಜೊತೆ ನಾವು ಪ್ರೋಗ್ರಾಮ್ಸ್ಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಈಗ ಇವತ್ತಿನ ಪ್ರೋಗ್ರಾಮ್ ಏನಂದರೆ ಕೃಷಿ ವಿತ್ತ, ಅಂದರೆ ಕೃಷಿಯಲ್ಲಿ ಫೈನಾನ್ಸ್ ಆರ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಹಿಂಗೆ ಒಂದು ಹೆಸರು ಕೊಟ್ಟಿದ್ದೀವಿ. ಇದನ್ನು ನಾವು ನಾವು ಈ ಸತಿ we have actually initiated this program Krishi Vitta twenty twenty five. ಇದರಲ್ಲಿ ನಮ್ಮದು collaborators Atal Incubation Centre, Coffee Board ಹಾಗೂ ಜಿನ್ಸರ್ವ್ ಅಂತ ಹೇಳುವ ಒಂದು ಇನ್ಕ್ಯುಬೇಷನ್, ಎರಡು ಇನ್ಕ್ಯುಬೇಷನ್ ಸೆಂಟರ್ಸ್. ಇಲ್ಲಿ ನಾವು ಇನ್ವೆಸ್ಟರ್ಸ್ ಅನ್ನು ವಿತ್ ಸ್ಟಾರ್ಟಪ್ಸ್ ವಿ ಅವರನ್ನು ಒಟ್ಟಿಗೆ ಸೇರಿಸ್ತಾ ಇದ್ದೀವಿ. ನಮ್ಮ ಸ್ಟಾರ್ಟಪ್ಸ್ ಅವರಿಗೆ ಒಂದು ಪಿಚ್ ಪ್ರೆಸೆಂಟೇಷನ್ ಮಾಡ್ತಾರೆ, ಇನ್ವೆಸ್ಟರ್ಸ್ಗೆ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಇವತ್ತು ಇಡೀ ದಿವಸ ಇಂಥ ಒಂದು pitch session or demo day ಅಂತ ಹೇಳಿಬಿಟ್ಟು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಆಲ್ಸೋ ಬೇರೆ ಬೇರೆ ಥರದ ಟೆಕ್ನಿಕಲ್ ಸೆಷನ್ ಹಾಗೂ ಎಕ್ಸಿಬಿಷನ್ಸ್ ಆಫ್ ಡಿಫ್ರೆಂಟ್ ಸ್ಟಾರ್ಟಪ್ಸ್ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ.
ಸೊ ನಮಸ್ಕಾರ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತೇಳಿ ಕುಲ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕುಲಸಚಿವನಾಗಿ ಕೆಲಸ ಮಾಡ್ತಿದ್ದೀನಿ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ನಾವು ಸ ಎರಡು ಸಾವಿರದ ಹದಿನೇಳರಲ್ಲಿ ಅಗ್ರಿ ಇನ್ಕ್ಯುಬೇಷನ್ ಸೆಂಟರ್ ಅಂತ ಏನು ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಇದರ ಅಡಿಯಲ್ಲಿ ಈಗಾಗಲೇ ಎಪ್ಪತ್ತೇಳು ಸ್ಟಾರ್ಟಪ್ಗಳು ಇಲ್ಲಿ ಕೆಲಸ ಮಾಡಿದ್ದಾವೆ. ಮೂವತ್ತೈದು ಜನ ಇಲ್ಲಿಂದ ಹೊರ ಹೋಗಿದ್ದಾರೆ. ಹಾಗೂ ಇದರಲ್ಲಿ ಸಾಕಷ್ಟು ಈಗಲೂ ಸಹ ನಾವು ತಂತ್ರಜ್ಞಾನಗಳನ್ನು ಹೊರತಂದಿದ್ದೇವೆ. ಸೊ ಕೃಷಿಯಲ್ಲಿ ತಮಗೆಲ್ರಿಗೂ ಗೊತ್ತಿದ್ದಂಗೆ ಭಾಳ ಆಪರ್ಚುನಿಟೀಸ್ ಇದ್ದಾವೆ, ಇಲ್ಲಿ ಅವಕಾಶಗಳಿದ್ದಾವೆ ಕೃಷಿಯಲ್ಲಿ. ಅದರಲ್ಲೂ ಕೂಡ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ನಾವೇನು ಕರಿತೀವಿ, ಅದರಲ್ಲಿ ಬಂಡವಾಳ ಹೂಡಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಈಗ ಸಿ ಎಸ್ ಆರ್ ಫಂಡ್ ಇರ್ಬೋದು, ಅಥವಾ ಶ್ರೀಮಂತರಿಗೆ ಕೆಲವರಿಗೆ ಹಣ ಇನ್ವೆಸ್ಟ್ ಮಾಡಲಿಕ್ಕೆ ಜಾಗ ಸಿಗೋದಿಲ್ಲ, ಅಲ್ಲಿಗೆ ದಾರಿ ಸಿಗೋದಿಲ್ಲ, ಅಂಥವರೆಲ್ಲ ಕೃಷಿಯಲ್ಲೂ ಕೂಡ ನಾವು ಇನ್ವೆಸ್ಟ್ ಮಾಡ್ಬೋದು. ಕೃಷಿಯಲ್ಲಿ ಇನ್ವೆಸ್ಟ್ ಮಾಡ್ತು ಅಂತಂದರೆ ಇದು ಒಂದು ಲಾಭದಾಯಕ ಉದ್ದಿಮೆ ಕ ಥರ ಮಾಡಿ ಮತ್ತೆ ನಾವು ಏನು ರೈತರಿಗೆ ಮತ್ತು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ನೀಡ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಈ ಈ ದಿನ ನಾವು ಏನು ಕೃಷಿಯಲ್ಲಿ ಇನ್ವೆಸ್ಟರ್ಸ್ ಮೀಟ್ ಅಂತ ಫಸ್ಟ್ ಟೈಮ್ ಪ್ರಪ್ರಥಮ ಬಾರಿಗೆ ನಾವು ಇವಾಗ ಯೂನಿವರ್ಸಿಟಿನಲ್ಲಿ ಏನು ಮಾಡ್ತಾ ಇದ್ದೀವಿ, ಇದು ಒಂದು ಬಿಗಿನಿಂಗ್ ಅಷ್ಟೇ. ಇದನ್ನು ಮತ್ತೆ ಸಹ ಮು ದೊಡ್ಡ ಪ್ರಮಾಣದಲ್ಲಿ ಇದನ್ನು ನಾವು ಮುಂದೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ, ಸೊ ಇದಕ್ಕೆ ಕೃಷಿಯಲ್ಲಿ ಬಂಡವಾಳ ಹೂಡಿಕೆಗೆ ಸೊ ತಮ್ಮೆಲ್ಲರನ್ನು ನಾನು ಇಲ್ಲಿ ಆಹ್ವಾನಿಸುತ್ತೇನೆ.
ನೀವು ಧ್ವನಿ ಮುದ್ರಣ ಮಾಡಬೇಕೆ? ಬೆಂಗಳೂರು ಆಕಾಶವಾಣಿ ಕೇಂದ್ರದ ಸ್ಟುಡಿಯೋಗಳು ಪಾವತಿ ಆಧಾರದಲ್ಲಿ ಧ್ವನಿ ಮುದ್ರಣಕ್ಕಾಗಿ ಆಸಕ್ತರಿಗೆ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗೆ studio hire A V at the rate Gmail dot com ಈ ಮಿಂಚಂಚೆಗೆ ಆಸಕ್ತಿಯುಳ್ಳ ಸಂ.
ಒಬ್ಬರನ್ನೊಬ್ರು ಇಷ್ಟಪಟ್ವಿ. ಇಷ್ಟಪಟ್ಟು ಏಕ್ದಮ್ ಲೋಕೇಶ್ ಅವರು ಮದ್ವೆ ಆಗೋಣ ಅಂತ ಅಂತಂದ್ರು. ಅಯ್ಯೋ ಮದ್ವೆನಾ?
ಅಂದ್ರೆ ಪ್ರಪೋಸಲ್ ಅಂದ್ರೆ ನನ್ನ ತಲೆನಲ್ಲಿ ಏನೋ ಒಂದ್ ಬೊಕ್ಕೆ, ಒಂದು ಇದು I love you ಅಂತ ಹೇಳೋದು, ಆ ತರ ನೋಡಿದೀನಿ.
ಎಲ್ಲ ಹುಡುಗಿರು ಹೇಳ್ತಾರಪ್ಪ, ಅಯ್ಯೋ ನಿಮ್ಮಂತ ಅತ್ತೆ ಸಿಗೋದು ಎಷ್ಟು ಪುಣ್ಯ ಅಂತ ಅಂತ ಅಂದ್ಬಿಟ್ಟು. ನನ್ನಷ್ಟು ಫಾಸ್ಟ್ ಆಗಿ ಮಾಡೋಕ್ಕಾಗಲ್ಲ.
ಹೌದು, ನನ್ನಷ್ಟು ಕ್ಲೀನ್ ಆಗು ಮಾಡಕ್ಕಾಗಲ್ಲ.
ನಾನು ಅವಳಿಗೆ ಆಸ್ಫೋಟ ಅಂತ ಹೆಸರಿಟ್ಟಿದ್ದೀನಿ.
ನಮ್ ಬಲಗಡೆ ಭಾಗದಲ್ಲಿರೋ ಕೋಟೆ ಬಾಗಿಲು ಭದ್ರವಾಗಿದೆ.
ಚಾಲೆಂಜ್ ಗೋಪಾಲಕೃಷ್ಣ.
ಗೆಂಡೆ ತಿಮ್ಮ.
ಮರಗಿಡ ತೂಗ್ಯಾವೆ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ.
ಮರಗಿಡ ತೂಗ್ಯಾವೆ, ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ. ಏನಿದೆ ಇದು?
ಅಥವಾ ನನಗೆ ಅಭಿನಯ ಮರ್ತೋಗ್ಬಿಟ್ಟಿದೆ. ಈಗಲೂ ನನ್ನನ್ನು ಸ್ಮಾರ್ಟ್ ಅತ್ತೆ ಅಂತಾರೆ ಗೊತ್ತಾ?
ಸೇವಾ ಇನ್ ಆಕ್ಷನ್ ಸಂಸ್ಥೆ ಅರ್ಪಿಸುತ್ತಿದೆ ಭಾರತದ ಏಕೈಕ ದಿವ್ಯಾಂಗ ಮಕ್ಕಳ ರಸಪ್ರಶ್ನೆ ಕಾರ್ಯಕ್ರಮ ಕ್ವಿಸೇಬಲ್ಡ್.
ಕ್ವಿಸೇಬಲ್ಡ್ ಅನ್ನ ಮೊದಲು ನಾವು ಕರ್ನಾಟಕದ ಆರು ವಲಯಗಳಲ್ಲಿ ನಡೆಸಿ ಅಲ್ಲಿ ವಿಜೇತರಾದಂತಹ ಮಕ್ಕಳಿಗೆ ಇವತ್ತು ಇಲ್ಲಿ ಫೈನಲ್ಸ್ ಅನ್ನ ನಡೆಸ್ತಾ ಇದ್ದೀವಿ. ವಂಡರ್ಫುಲ್ ಆನ್ಸರ್ ಆರನೇ ತಂಡದಿಂದ. ಯಾವ ಸಂಸ್ಥೆ? ರಾಮಾಯಣ ಅಂತ ಹೇಳ್ತಾ ಇದ್ದೀರಾ, ಸರಿ ಉತ್ತರ.
ಇದೇ ಡಿಸೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರಕ್ಕೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಕಾರ್ಯಕ್ರಮದ ಪ್ರಾಯೋಜಕರು L T I Mindtree Foundation.
Christmas ಅಂದ್ಮೇಲೆ ಕ್ರಿಸ್ಮಸ್ ಕೇಕ್ ಇರ್ಲೇಬೇಕಲ್ವಾ?
ನಾನು ಇವತ್ತು ಆರೆಂಜ್ ಜ್ಯೂಸ್ ಯೂಸ್ ಮಾಡಿಬಿಟ್ಟು ಫ್ರೂಟ್ ಕೇಕ್ನ ಮಾಡ್ತೀನಿ. ಏಳನೇ ಕ್ಲಾಸ್ನಲ್ಲಿ ಕ್ರಿಸ್ಮಸ್ ಟೈಮಲ್ಲಿ ನನಗೆ ತುಂಬ ಇಷ್ಟ ಆಯಿತು, ಕೇಕ್ ಮಾಡಬೇಕು, ಕ್ರಿಸ್ಮಸ್ ಕೇಕ್, ಕುಕೀಸ್ ಮಾಡಬೇಕು ಅಂತ.
ಕ್ರಿಸ್ಮಸ್ ಅಂದ್ರೆ ಕೇಕ್. ಮೈದಾ ಹಾಗೂ ಮೊಟ್ಟೆ ಬಳಸದೆ ಸಖತ್ ಟೇಸ್ಟಿಯಾದ ಫ್ರೂಟ್ ಕೇಕ್ ಮತ್ತು ಫ್ರೂಟ್ ನಟ್ ಬ್ರೌನಿ.